ಸ್ಟಾರ್ಟ್ ಮಾಡಿ. ಆಯ್ತಾ? ಎಲ್ರಿಗೂ ನಮಸ್ಕಾರ. ಸ್ವಲ್ಪ ಹತ್ರ ಬನ್ನಿ. ಇವತ್ತು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕಳೆದ ಬಾರಿ ನವೆಂಬರ್ ತಿಂಗಳಲ್ಲಿ ಕನ್ನಡ ಸರ್ಕಾರಿ ಶಾಲೆಗಳ ವಾಸ್ತವ ಅಭಿಯಾನ ಏನು ಕೈಗೊಂಡಿದ್ವಿ, ಅದರ ಅಂಗವಾಗಿ ಇವತ್ತು ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ಮನವಿ ಪ್ರತಿಯನ್ನು ಕೊಡೋದಕ್ಕೆ ಇವತ್ತು ಹೊನ್ನಾವರ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಬಂದಿದ್ದೀವಿ. ನಮ್ಮ ಜೊತೆಗೆ KRS ಪಕ್ಷದ ತಾಲೂಕು ಅಧ್ಯಕ್ಷರಾದಂಥ ರವಿ ನಾಯ್ಕರಿದ್ದಾರೆ ಹಾಗೂ ಕ್ಯಾಮ್ರಾವನ್ನ ಹಿಡಿತಾ ಇರುವಂತವರು KRS ಪಕ್ಷದ ಸದಸ್ಯರು ಸಂದೀಪ್ ನಾಯ್ಕ್. ಬಂಧುಗಳೇ, ನಾವೀಗ ಲೈವ್ ಬರ್ತಾ ಇರುವಂತ ಉದ್ದೇಶ ಏನು ಅಂತಂದ್ರೆ, ಇವತ್ತು ರಾಜ್ಯಾದ್ಯಂತ ಸರ್ಕಾರಿ ಕನ್ನಡ ಶಾಲೆಗಳ ಪರಿಸ್ಥಿತಿ, ಅಲ್ಲಿಯ ವಾಸ್ತವ ಸ್ಥಿತಿ ಯಾವ ರೀತಿಗಿದೆ ಎನ್ನುವಂಥದ್ದನ್ನ ನಾವು ಅಭಿಯಾನದ ಮೂಲಕ ನಮ್ಮ ತಾಲೂಕಲ್ಲಿ ನಾವು ಯಾವ ರೀತಿ ಒಂದು 5 ಕನ್ನಡ ಶಾಲೆಗಳಿಗೆ ಅಭಿಯಾನದ ಮೂಲಕ ಭೇಟಿ ಕೊಟ್ಟು ಅಲ್ಲಿಯ ಕುಂದು ಕೊರತೆಗಳನ್ನ, ಅಲ್ಲಿಯ ವಾಸ್ತವ ಪರಿಸ್ಥಿತಿಯನ್ನ ಹೇಗೆ ಅಧ್ಯಯನ ಮಾಡಿರ್ತೀವೋ ಅದೇ ತರಕ್ಕೆ ರಾಜ್ಯಾದ್ಯಂತ ಇವತ್ತು KRS ಪಕ್ಷ ಪ್ರತಿ ಜಿಲ್ಲೆಗಳಲ್ಲಿ ಒಂದಿಷ್ಟು ಪ್ರತಿ ಜಿಲ್ಲೆಯ ತಾಲೂಕುಗಳಲ್ಲಿ ಇಂತಹದ್ದೇ ಅಭಿಯಾನಗಳನ್ನ ಮಾಡಿ ಕನ್ನಡ ಶಾಲೆಗಳ ಪರಿಸ್ಥಿತಿಗಳ ಕುರಿತು ಪಟ್ಟಿಯನ್ನ ತಯಾರಿ ಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೂಲಕ ಆ ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತ ವಿಚಾರ ಇಟ್ಟುಕೊಂಡು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಆಲ್ರೆಡಿ ನಾವು ಮಾಡಿದ್ದೇವೆ. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ ಹೋಲಿಸಿದ್ರೆ ಅಜಗಜಾಂತರ ವ್ಯತ್ಯಾಸಗಳು. ಶಿಕ್ಷಣ ಪಡ್ಕೊಳ್ಳುವಂಥದ್ದು ನಮ್ಮ ಮಕ್ಕಳ, ನಮ್ಮ ಸಾರ್ವಜನಿಕರ, ರಾಜ್ಯದ ಜನತೆಯ ಹಕ್ಕು. ಆ ಶಿಕ್ಷಣ, ಆ ಹಕ್ಕನ್ನ ಅವರು ಪಡೆದುಕೊಳ್ಳೋದಕ್ಕಾಗಿ ಒಂದಿಷ್ಟು ನಾವು ಸರ್ಕಾರ ಮಟ್ಟದಲ್ಲಿ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರುವುದರಿಂದ ಸರ್ಕಾರದ ಮೂಲಕ ಒಂದು ಇಲಾಖೆಗಳನ್ನ ತೆರೆಯೋದ್ರ ಮೂಲಕ, ಇಲಾಖೆಗಳ ಮೂಲಕ ಎಲ್ಲಾ ರೀತಿಯ ಶಿಕ್ಷಣಕ್ಕೂ ನಾವು ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಗೂ ಕಮ್ಮಿ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯನ್ನ ಕೂಡ ನಾವು ಈ ವ್ಯವಸ್ಥೆಯಲ್ಲಿ ಕಟ್ಕೊಂಡಿರುವಂತದ್ದು. ಆ ಮೂಲಕ ಇದುವರೆಗೂ ಯಾವುದೇ ಕಾರಣಕ್ಕೂ ಶಿಕ್ಷಣ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಕುಂದುಕೊರತೆಗಳು ಇರಬಾರ್ದಿತ್ತು, ಆದ್ರೂ ಇದೆ. ಅದನ್ನ ನಾವು ಒಂದಿಷ್ಟು ಪಟ್ಟಿ ಮಾಡೋದ್ರ ಮೂಲಕ ಈಗ ಇರುವಂತಹ ಸಮಸ್ಯೆಗಳನ್ನ ನಾವು ಅಭಿಯಾನ ಮಾಡಿರುವಂತಹ ಒಂದಿಷ್ಟು ಶಾಲೆಗಳ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ಬೇಕು ಅನ್ನೋಂಥ ವಿಚಾರವನ್ನ ನಾವು ಅವರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ಈಗ ಇಡ್ತೇವೆ. ಹಾಗೆ ಈಗ ದಯವಿಟ್ಟು ಈ ವಿಡಿಯೋವನ್ನ ಹೆಚ್ಚಿನಾಗಿ ಶೇರ್ ಮಾಡ್ತಾ ಒಂದಿಷ್ಟು ಸರ್ಕಾರಿ ಕನ್ನಡ ಶಾಲೆಗಳಿಗೆ ಕುಂದುಕೊರತೆಗಳಿದ್ರೆ ಅವರ ಗಮನಕ್ಕೆ ಬರೋ ಹಾಗೆ ಮತ್ತು ಈ ವಿಡಿಯೋವನ್ನ ಎಲ್ಲರೂ ಹೆಚ್ಚಿನದಾಗಿ ಶೇರ್ ಮಾಡಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತೇವೆ. ಹಾಗೂ ಈ ವಿಡಿಯೋ ನಾವು ಈಗ ಕೊಡ್ತಾ ಇರುವಂತಹ ಮನವಿ ಪ್ರತಿಯನ್ನು DDPI ಕಚೇರಿಗೆ ಮತ್ತು ಶಿಕ್ಷಣ ಆಯುಕ್ತರು, ಶಿಕ್ಷಣ ಇಲಾಖೆ ಬೆಂಗಳೂರು ಅಲ್ಲಿಗೂ ನಾವು ಒಂದೊಂದು ಪ್ರತಿಯನ್ನ ಕಳಿಸ್ತಾ ಇರುವಂತದ್ದು. ಹಾಗೇನೆ ಮೇಡಮ್ ಅವರು ಬಂದಿದ್ದಾರೆ, ಅವರ ಗಮನಕ್ಕೆ ವಿಚಾರವನ್ನು ಹೇಳ್ತೇವೆ. ಮೇಡಮ್, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತೇಳಿ ಕಳೆದ ಬಾರಿ ನವೆಂಬರ್ ತಿಂಗಳಲ್ಲಿ ಕನ್ನಡೋತ್ಸವವನ್ನ ನಾವು ಈ ರೀತಿಯಾಗಿ ಆಚರಣೆ ಮಾಡಿರುವಂತದ್ದು. ಕನ್ನಡ ಶಾಲೆಗಳಿಗೆ ಭೇಟಿ ಮಾಡಿ ಕನ್ನಡ ಶಾಲೆಗಳಲ್ಲಿ ಏನೆಲ್ಲ ಕುಂದುಕೊರತೆಗಳಿದೆಯೋ ಅದನ್ನ ಪಟ್ಟಿ ಮಾಡಿ ಅಧಿಕಾರಿಗಳ ಗಮನಕ್ಕೆ ತಂದು ಆ ಸಮಸ್ಯೆಯನ್ನ ಬಗೆಹರಿಸಿಕೊಡುವುದಕ್ಕೆ ನಾವು ಒಂದು ಪ್ರಯತ್ನ ಮಾಡಿರುವಂತದ್ದು. ಇವತ್ತು ಸರ್ಕಾರಿ ಶಾಲೆಗಳು ನಿಮಗೆ ಗೊತ್ತಿದೆ, ಎಷ್ಟೆಲ್ಲ ಸಮಸ್ಯೆಗಳು ಸರ್ಕಾರಿ ಶಾಲೆಗಳಲ್ಲಿದೆ. ನಾವು ಅಭಿಯಾನ ಮಾಡಿದ ಮೇಲೆನೆ ಒಂದಿಷ್ಟು ಸರ್ಕಾರಿ ಶಾಲೆಗಳ ಸಮಸ್ಯೆಗಳು ಗೊತ್ತಾಗಿರುವಂಥದ್ದು. ಅಲ್ಲಿ ಕೆಲವೊಂದು ಶಾಲೆಗಳಿಗೆ ಆಟದ ಮೈದಾನಗಳಿಲ್ಲ, ಕೆಲವೊಂದು CCTV footages ಇಲ್ಲ, ಅವೆಲ್ಲ ಇರಬೇಕು. ಆಮೇಲೆ ಒಂದಿಷ್ಟು ನೀರಿನ ಸೌಲಭ್ಯಗಳು ಸರಿಯಾಗಿಲ್ಲ. ಇದೇ ತರಕ್ಕೆ ಬೇರೆ ಬೇರೆ ರೀತಿಯ ಸೌಲಭ್ಯಗಳು ನಾವೇನು ಇದನ್ನೆಲ್ಲ ಪಟ್ಟಿ ಮಾಡಿ ಅದನ್ನ ಮಾರ್ಕ್ ಮಾಡಿದ್ದೇವೆ. ಅದು ನಿಮ್ಮ ಗಮನದಲ್ಲಿರುತ್ತೆ. ಮತ್ತೆ ನಿಮ್ಮ ಮೂಲಕ ನಿಮ್ಮ ಮೇಲಾಧಿಕಾರಿಗಳಿಗೆ ಹೋಗೋದ್ರ ಮೂಲಕ ಇದು ಶಿಕ್ಷಣ ಇಲಾಖೆಗೆ ತಲುಪಬೇಕು. ಆ ಮೂಲಕ ನಾವು ಅಭಿಯಾನ ಮಾಡಿರೋದನ್ನೇ ನೀವು ಪರಿಗಣಿಸಬಾರ್ದು. ಇದೊಂದು ಉದಾಹರಣೆಯನ್ನ ಇಟ್ಟುಕೊಂಡು ನಿಮ್ಮ ಕ್ಷೇತ್ರ ಅಧಿಕಾರ ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಸರ್ಕಾರಿ ಶಾಲೆಗಳು ಬರುತ್ತೋ ಅದೆಲ್ಲ ಶಾಲೆಗಳದ್ದು ಒಂದಿಷ್ಟು ಸಮಸ್ಯೆಗಳು, ಲೋಪದೋಷಗಳಿದ್ರೆ ಅದನ್ನ ನೀವು ಅದನ್ನು ಕೂಡ ಆ ಪ್ರತಿಯನ್ನು ಮೆನ್ಷನ್ ಮಾಡಿ ಅಂತ ಸಮಸ್ಯೆಗಳನ್ನ ಬಗೆಹರಿಸಿ ಆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡೋದಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ತಾವು ಮಾಡ್ಬೇಕಂತ ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತಾ ಈ ಮನವಿ ಪ್ರತಿಯನ್ನ ನಾವು ನೀಡ್ತಾ ಇದ್ದೀವಿ. ಹಾಗಾಗಿ ಇದು ಜಸ್ಟ್ ಒಂದು ಫೋಟೋಗಷ್ಟೇ ಒಂದು ಹಿಡೀರಿ, ಹಿಡ್ಬಿಡಿ ರವಿ, ನಿಂತ್ಕೊಳ್ಳಿ. ಜಸ್ಟ್ ಹಿಡೀರಿ.
ಫೋಟೋ ಬೇಕಾ?
ಬೇಡ ಬೇಡ, ಆಮೇಲೆ ನೋಡಿ ಇದು ಮಾಡೋದು ಆಯ್ತಲ್ಲ. Okay, thank you. ಇದನ್ನ ನಮಗೆ ಒಂದು ಇದು ಕೊಡಬೇಕು ಮೇಡಮ್, ರಿಸೀವ್ಡ್ ಬೇಕು, ಕೊಡ್ತೇವೆ ನಾವು ಯಾವ್ಯಾವ್ದು ಅಂತ.
ರಿಸೀವ್ಡಾ? ಅಡ್ಡಿಲ್ಲ, ಹ್ಞೂ,
ಈಗ ರಿಸೀವ್ಡ್ ಹಾಕೊಳ್ಳೋದಕ್ಕೆ ನಾವು ಅಲ್ಲಿ ಬರ್ತೀವಿ.
ಅಡ್ಡಿಲ್ಲ.
ಹಾಂ, ಇದನ್ನ ನಾವು ಕ್ಲೋಸ್ ಮಾಡಿ ಬರ್ತೀವಿ. ಇಲ್ಲಿ ಕೊಡಿ ಸಂದೀಪ್, ಇಲ್ಲಿ ಹಿಡೀರಿ. ಈಗ ಮನವಿಯನ್ನು ಈಗ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅವರೂ ಕೂಡ ಇದನ್ನ ಬಗೆಹರಿಸುವಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ವಿಚಾರವನ್ನ ತಿಳಿಸಿದ್ದಾರೆ. ಹಾಗಾಗಿ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತೀವಿ. ಹೆಚ್ಚಿನದಾಗಿ ಈ ವಿಡಿಯೋವನ್ನ ಶೇರ್ ಮಾಡಿ ಹಾಗೂ ಕನ್ನಡ ಶಾಲೆಗಳಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳಿಗೂ ಖಾಸಗಿ ಶಾಲೆಗಳಿಗೂ ಯಾವುದೇ ರೀತಿಯ ವ್ಯತ್ಯಾಸಗಳು ಕಾಣಬಾರದು. ಅಲ್ಲಿ ಶಿಕ್ಷಣಕ್ಕೆ ಮಕ್ಕಳನ್ನ ಕಳಿಸುವಂತಹ ಪಾಲಕರಿಗೆ ನಮ್ಮ ಮಕ್ಕಳು ಕಡಿಮೆ ಮಟ್ಟದ ಶಿಕ್ಷಣ ಪಡಿತಾರೆ ಅನ್ನುವಂತಹ ಭಾವನೆಗಳು ಅವರಲ್ಲಿ ಮೂಡಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು, ಸರ್ಕಾರಿ ಶಿಕ್ಷಣ ಶಾಲೆಗಳು ಕೂಡ ಯಾವುದೇ ರೀತಿಯ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೇನು ಕಡಿಮೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ಸರ್ಕಾರ ನಮ್ಮ ಶಿಕ್ಷಣವನ್ನ ನಿರ್ವಹಿಸಬೇಕು ಅನ್ನುವಂಥದ್ದನ್ನು ಈ ಮೂಲಕ ಎಲ್ರಿಗೂ ಕೇಳ್ಕೊಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.